ಯೂಶುವಲಿ ನಾನು ಮಾರ್ನಿಂಗ್ ಅದಾದ್ಮೇಲೆ ಇವಾಗ ಸ್ಯಾಡ್ ನ್ಯೂಸ್ ಐತ್ರಿ, ಇವಾಗ ಇಲ್ಲ ಅಂತ ಅಂದ್ರೆ ನಂಗ ಬೇಜಾರ್ ಅನ್ಸಾತೈತ್ ನೋಡ್ರಿ. ಬನ್ನ ಬನ್ನ ಅನ್ನಕತೈತಿ. ಹೀಗೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ ನೋಡ್ರಿ ಇದು. ಸೊ ಆ ಪೇಸ್ಟ್ ನ ಈ ಒಗ್ಗರಣೆಗೆ ನೀರ್ ಹಾಕೋರಿ. ಶೇಂಗಾ ಕಾಳು ಕೊಡೋಣ ಅಂತ. ನಂಗ ಚಲೋ ರಿಸಲ್ಟ್ ಬಂದಾದ್ಮೇಲೆ ನೀರ್ ಫಿಲ್ ಮಾಡ್ತೀನಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ವೆಜಿಟೇಬಲ್ಸ್, ಸ್ವಲ್ಪ ಗರಂ ಮಸಾಲ, ಒಂದ್ ಸ್ಪೂನ್ ತುಪ್ಪ ನೋಡ್ರಿ. ಎರಡು ವಿಸಿಲ್ ಆಗೋ ತನ ವೇಟ್ ಮಾಡ್ಬೇಕು. Hi hello, welcome back to my YouTube channel. Hope all good all fine. ಎಲ್ಲಾರು ಆರಾಮದ್ರ ಅಂತ ಅನ್ಕೊಳತೇನಿ. ಸೊ ಬರ್ರಿ ಇವತ್ತಿನ ಈ ಡೈಲಿ ಲಾಗ್ನ ಶುರು ಮಾಡೋನು. ಯೂಶುವಲಿ ನಾನು ಮಾರ್ನಿಂಗ ಲಾಗ್ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ, ಬಟ್ ಇವತ್ತು ಒಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡತ್ತೇನೆ ರೀ ಲಾಗ್. Because ಬೆಳಗ್ಗೆ ಎಲ್ಲ ಕೆಲಸ ಆಯ್ತು, ಅದಾದಮೇಲೆ ಇವಾಗ ಜಸ್ಟ್ ಪೂಜೆ ಆಯಿತು. ಪೂಜೆ ಮುಗಿಸಿದಾದ್ಮೇಲೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸೊ ಬರ್ರಿ ಇವಾಗ ಹೋಗುನು, ನೆಕ್ಸ್ಟ್ ಏನೇನೆಲ್ಲ ಆಗ್ತೈತಿ, ಇವತ್ತಿನ ದಿನ ಯಾವ ತರ ಕಳಿತೈತಿ ಅಂತ ನೋಡು. ಇವತ್ತ ಒಂದು ಸ್ಯಾಡ್ ನ್ಯೂಸ್ ಐತ್ರಿ, ಯಾಕಂದ್ರ ನಮ್ಮ ಮನಿಯೊಳಗಿರೋಂತ ಫಿಶ್ ಸತ್ತೈತಿ. ಸೊ ಹಂಗಾಗಿ ಬಾಳ್ ಬೇಜಾರ್ ಅನ್ಸಾತೈತಿ. ಡೈಲಿ ನೋಡ್ತಿರ್ತಿದ್ವಲ್ಲ, ಸೊ ಇವಾಗ ಇಲ್ಲ ಅಂತ ಅಂದ್ರೆ ನಂಗ ಬೇಜಾರ್ ಅನ್ಸಾತೈತಿ ನೋಡ್ರಿ. ಅದಕ್ಕ ಫುಡ್ ಎಲ್ಲ ಹಾಕ್ತಿರ್ತಿದ್ವಿ ದಿನಾನು. ಸೊ ಇವಾಗ ಅದನ್ನೆಲ್ಲ ತೆಗಿಬೇಕು, ತೆಗದಾದ್ಮೇಲೆ ಅದನ್ನ ಚೆಲ್ಲಿ ಬರ್ಬೇಕು. ಇಲ್ಲಿ ನೋಡ್ರಿ, ಇದು ಯಾವ ತರ ನಿಂತೈತಿ. ಇದೇನು ಮಿಸ್ಕ್ಯಾಡುವಲ್ದು, ಸತ್ತ ಬಿಟ್ಟೈತಿ ಇದು. ಭಾಳ ಬೇಜಾರ್ ಅನ್ಸಾತೈತಿ. ನಾವು ಎರಡು ದಿನದಿಂದ ಫುಡ್ ಹಾಕಾಕತ್ತೀವಿ, ಬಟ್ ಅದು ಫುಡ್ ತಿನ್ನವಲ್ದಾಗಿತ್ತು. ಸೊ ಗೊತ್ತಾಯ್ತು ಅವಾಗ ಫುಲ್ ಮಿಸ್ಕಾಡವಲ್ದು ಅಂತ ಹೇಳಿ. ಇವತ್ತ ಇದನ್ನ ಚೆಲ್ಲಿ ಬರ್ಬೇಕು. ಸೊ ಇವಾಗ ಚೆಲ್ಲಿ ಬರು ನೋಡ್ರಿ. ಇದು ಫಿಶ್ ಇಲ್ಲಂಗ ಹೆಂಗ್ ಖಾಲಿ ಖಾಲಿ ಅನ್ಸಾತ್, ಬನ್ನ ಬನ್ನ ಅನ್ನಕತೈತಿ. ಇವತ್ತ ನಮ್ಮ ಮನಿಯೊಳಗ ಕಾಲಿಫ್ಲವರ್ ಪಲ್ಯ ಮಾಡಾಕತ್ತೀವ್ರಿ. ಸೊ ಇದು ಭಾಳ ದಿನ ಆಗಿತ್ತು ಮಾಡಿರ್ಲೇ ಇಲ್ಲ. ನಾರ್ಮಲ್ ಆಗಿ ತಂದಾಗ ಗೋಬಿ ಮಂಚೂರಿ ಎಲ್ಲ ಮಾಡ್ತಿದ್ವಿ, ಡ್ರೈ ಗೋಬಿ ಇವೆಲ್ಲ ಚಲೋ ಆಗ್ತಿತ್ತು. ಬಟ್ ಈ ಸತಿ ಪಲ್ಯ ಮಾಡಿದ್ರ ಆಯ್ತು ಅಂತ ಅನ್ಕೊಂಡ್ ಮಾಡಾತೀವಿ. ಚಪಾತಿಗೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ ನೋಡ್ರಿ ಇದು. ರೊಟ್ಟಿಗೇನ ಅಷ್ಟೊಂದು ಚಲೋ ಆಗಂಗಿಲ್ಲ, ಬಟ್ ಚಪಾತಿಗೆ ಮಾತ್ರ ಮಸ್ತ್ ಅನಸ್ತೈತಿ. ಸೊ ಇದ್ರಾಗ ನೋಡಿ ನೋಡಿ ತೆಗಿಬೇಕು, because ಇದ್ರೊಳಗ ಹುಳ ಇರ್ತೈತ್ರಿ. ಹಂಗಾಗಿ ಆಮೇಲೆ ಇದನ್ನ ಬಿಸಿನೀರೊಳಗ ಹಾಕ್ಬೇಕಂತ್ರಿ, ಹುಳ ಇದ್ರು ಸತ್ ಬಿಡ್ತಾವು ಅದಕ್ಕ. ಸೊ ಇವಾಗ ಉಷ್ಟು ಇದನ್ನ ಬಿಡ್ಸೋಣಂತ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ.
ಇವತ್ತಿನ ಸ್ಪೆಷಲ್ ಏನಪ್ಪ?
ಇವತ್ತಿನ ಸ್ಪೆಷಲ್ ಊಟ ಬಂದು ಗೋಬಿ ಪಲ್ಯ, ಆಮೇಲೆ ಚಪಾತಿ. ಸೊ ಇವಾಗ ನಾನು ಗೋಬಿ ಪಲ್ಯ ಯಾವ ತರ ಮಾಡೋದು ಅಂತ ಆ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೋತೇನಿ. ಸೊ ಬರ್ರಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಅಂತ.
ಫಸ್ಟಿಗೆ ಇಲ್ಲೇ ಗೋಬಿನ ನಾವು ಹುರಿದು ಇಟ್ಕೊಂಡೇನ್ರಿ. ಅದಾದ್ಮೇಲೆ ನೆಕ್ಸ್ಟ್ ಉಳ್ಳಾಗಡ್ಡಿ, ಕರಿಬೇವು ಇದನ್ನ ಒಗ್ಗರ್ಣಿಗಂತ ಉಪಯೋಗಿಸ್ತೇನಿ. ಆಮೇಲೆ ಇಲ್ಲೇ ಕೊಬ್ಬರಿ ತಗೊಂಡೇನಿ. ಆಮೇಲೆ ಟೊಮ್ಯಾಟೊ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಸೊ ಇದನ್ನಿಷ್ಟು ತಗೊಂಡೇನಿ. ಆಮೇಲೆ ಇಲ್ಲೇ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಜೀರಿಗೆ, ಇದಿಷ್ಟು ಏನೈತ್ರಿ ಇದೆಲ್ಲ ಮಿಕ್ಸರ್ ಮಾಡ್ಕೋತೇನಿ, ಅಂದ್ರ ಪೇಸ್ಟ್ ಮಾಡ್ಕೋತೇನಿ. ಇದನ್ನ ಒಗ್ಗರ್ಣಿಗೆ ಹಾಕ್ತೇನಿ ಇವೆರಡನ್ನು. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬರ್ರಿ, ಯಾವ ತರ ಮಾಡ್ತೀನಿ ಅಂತ ನೋಡೋಣ. ಇವಾಗ ಏನೇನು ತಗೊಂಡಿದ್ನಲ್ರಿ ಇಂಗ್ರೀಡಿಯೆಂಟ್ಸ್ ಅವನ್ನೆಲ್ಲಾನು ಮಿಕ್ಸಿ ಜಾರ್ ಒಳಗೆ ಹಾಕೋತೀನಿ. ಇದ್ರ ಜೊತೆಗೆ ಇಲ್ಲೇ ಜೀರಿಗೆ ಹಾಕೋತೀನಿ. ಅದಾದ್ಮೇಲೆ ಖಾರದ ಪುಡಿ ಹಾಕೋತೀನಿ. ಆಮೇಲೆ ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕೋತೀನಿ. ಸೊ ಇವಾಗ ಇದನ್ನ ಪೇಸ್ಟ್ ಮಾಡ್ಕೊಂಬರ್ತೀನಿ. ಆಯಿಲ್ ಹಾಕೊಳತ್ತೇನ್ರಿ ಫಸ್ಟಿಗೆ. ಇವಾಗ ಎಣ್ಣೆ ಬಿಸಿ ಆಗಿದ್ದಾತು ಸಾಸಿವೆ ಹಾಕೋತೀನಿ ನಾ ಇದಕ್ಕೆ.
ಹ್ಞೂ.
ಸ್ವಲ್ಪ ಜೀರಿಗೆ ಹಾಕೋತೀನಿ. ಆಮೇಲೆ ಉಳ್ಳಾಗಡ್ಡಿ ಮತ್ತು ಕರಿಬೇವು ಎರಡು ಹಾಕೋತೀನಿ. ನೆಕ್ಸ್ಟ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲೇ ನಾವೇನ್ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಸೊ ಆ ಪೇಸ್ಟ್ನ ಈ ಒಗ್ಗರಣೆಗೆ ಹಾಕೋತೀನಿ. ಮತ್ತೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಸಾಲ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗಲಿ ವೇಟ್ ಮಾಡೋಣ ಅಂತ. ಇವಾಗ ಇಲ್ಲೇನು ಗೋಬಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಸೊ ಇದನ್ನ ಈ ಮಸಾಲೆಗೆ ಆ್ಯಡ್ ಮಾಡಿಬಿಡೋದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಭಾಳ ಗಟ್ಟಿ ಬೇಡ ಅಂದ್ರೆ ಸ್ವಲ್ಪ ನೀರು ಹಾಕೋರಿ. ಇದು ಚೆನ್ನಾಗಿ ಕುದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಇವರಿಗೆ ಶೇಂಗಾ ಕಾಳು ಕೊಡೋಣ ಅಂತ ರೀತಗ.
ಶೇಂಗಾ ಕಾಳ
ಹ್ಞೂ, ಸ್ಪೆಷಲ್ ಶೇಂಗಾ ಕಾಳು, ನಾರ್ಮಲ್ ಶೇಂಗಾ ಕಾಳು
ಹುರಿದೇನು?
ಹುರಿದಿದ್ವಲ್ಲ, ಕರ್ದಿದ್ದು ಚೆನ್ನಾಗದಾವಲ್ಲ, ಟೇಸ್ಟಿ ಆಗದಾವ.
ಹ್ಞೂ, ಮಸ್ತ್.
ಆ್ಯಕ್ಚುಲಿ ಇವನ್ನ ಒಗ್ಗರ್ಣಿಗ ಭಾಳ ಆಯ್ತು ಅಂತೇಳಿ ಒಂದೆರಡು ತೆಗೆದಿಟ್ಟಿದ್ದೆ, ಆ ಟೇಸ್ಟ್ ಆಗ್ಯಾವ.
ಟೇಸ್ಟ್ ಮಸ್ತ್ ಅದ.
ಹಲೋ ಅಗೇನ್. ಸೊ ಇವತ್ತ ನಾನು ಒಂದು ಪ್ರಾಡಕ್ಟ್ ತಂದೇನ್ರಿ. ಆ ಪ್ರಾಡಕ್ಟ್ನ ರಿವ್ಯೂ ಮಾಡ್ಬೇಕಂತ ಅನ್ಕೊಂಡೇನಿ. ಆ್ಯಕ್ಚುಲಿ ಇದನ್ನ ಭಾಳ ದಿನ ಆಯ್ತು ಈ ಪ್ರಾಡಕ್ಟ್ ತಗೊಂಬಂದು. ಸೊ ನಂಗೆ ಚಲೋ ರಿಸಲ್ಟ್ ಬಂದಾದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನಿ. ಅದು ಯಾವ ಪ್ರಾಡಕ್ಟ್ ಅಪ್ಪ ಅಂದ್ರೆ ಹ್ಯಾಪಿ ಹೀಲ್ ಅಂತ ಹೇಳಿ, ಇದು ಕ್ರ್ಯಾಕ್ ಕ್ರೀಮ್ ಅಂತ ಹೇಳ್ತಾರ.
ಫುಟ್ ಕ್ರೀಮ್ ಅಂತ ಹೇಳಿ. ಸೊ ಇದನ್ನ ತರ್ಸೀನಿ. ಆಕ್ಚುಲಿ ಇದನ್ನ ತಗೊಂಬಂದ ಒಂದ್ ತಿಂಗಳನ ಆಯ್ತು. ಸೊ ಅದನ್ನ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಕೊಡ್ತೈತ್ ನೋಡ್ರಿ ಇದು. ಈ ಪ್ರಾಡಕ್ಟ್ ನಿಮ್ಗೆ ಜಾಸ್ತಿ ಅಮೆಝಾನ್ ಒಳಗ ಆಮೇಲೆ ಫಾರ್ಮಸಿ ಒಳಗ ಸಿಗ್ತೈತ್ರಿ. ಸೊ ನಾನು ಅಲ್ಲೇ ಪರ್ಚೇಸ್ ಮಾಡಿದ್ದೆ. ಇದಕ್ಕ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟಿನಿ ನಾನು. ಸೊ ವರ್ತ್ it ಅಂತನ ಅನಸ್ ನಂಗೆ. ಭಾಳಷ್ಟು ಟ್ರೈ ಮಾಡಿದೆ ರೀ ನಾನು ಫುಟ್ ಕ್ರೀಮ್, ಬಟ್ ನಂಗೆ ಯಾವುದು ವರ್ಕ್ ಆಗಲಿಲ್ಲ. ಈ ಕ್ರೀಮ್ ಮಾತ್ರ ವರ್ಕ್ ಆಯ್ತು. ಸೊ ನಿಮಗೂ ಏನಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಸೊ ಇನ್ಮೇಲಿಂತ ನಾನು ಒಂದು ಗುಡ್ ಹ್ಯಾಬಿಟ್ನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡೇನಿ ನೋಡ್ರಿ. ಆ ಹ್ಯಾಬಿಟ್ ಯಾವ್ದಂದ್ರೆ ಇದು ವಾಟರ್ ಬಾಟಲ್. ನಾ ಟೋಟಲ್ ಒನ್ ಡೇಕ ಫೋರ್ ಲೀಟರ್ ವಾಟರ್ ಕುಡಿಬೇಕಂತ ಅನ್ಕೊಂತೀನಿ, ಬಟ್ ಅದು ಆಗುದೇ ಇಲ್ಲ. ಯಾಕಂತ ಅಂದ್ರೆ ನಾ ವಾಟರ್ ಎಲ್ಲ ಫಿಲ್ ಮಾಡಿ ಇಟ್ಕೊಂಡಿರ್ತೇನೆ ರೀ ಇದ್ರೊಳಗೆ. ಬಟ್ ಏನ್ ಮಾಡ್ತಾರಂದ್ರೆ ನನ್ನ ಹಸ್ಬೆಂಡ್ ಬಂದು ಕುಡಿದ್ ಬಿಡ್ತಾರ. ನಾನು ಆ್ಯಕ್ಚುಲಿ ಮೆಜರ್ಮೆಂಟ್ ಮಾಡ್ಕೊಂಡು ನೀರೆಲ್ಲ ಕುಡಿತಿರ್ತೀನಿ. ಸೊ ಹಂಗೆ ಮಾಡಿದ ತಕ್ಷಣ ಅದು ಎಲ್ಲ ನೀರು ಖಾಲಿನ ಮಾಡ್ಬಿಡ್ತಾರಲ್ರಿ. ಹಂಗ ಪದೇ ಪದೇ ಫಿಲ್ ಮಾಡಾಕ ನಂಗೂ ಬೇಜಾರು ಅನಿಸ್ಬಿಡ್ತೈತಿ. ಹಂಗಾಗಿ ಕಂಟಿನ್ಯೂಸ್ ಆಗಿ ಇನ್ಮೇಲಿಂತ ಕುಡಿಬೇಕಂತ ಹೇಳಿ ಮತ್ತೆ ಈ ಬಾಟಲ್ಗೆ ನೀರು ಫಿಲ್ ಮಾಡ್ತೀನಿ ಇವಾಗ. ಸೊ ನೀವು ಈ ತರ ಹ್ಯಾಬಿಟ್ ನ ಸ್ಟಾರ್ಟ್ ಮಾಡ್ರಿ. ಈ ಹ್ಯಾಬಿಟ್ ಇಂತ ಬಹಳಷ್ಟು ಉಪಯೋಗ ಅದಾವು. ಹೆಲ್ದಿ ಆಗಿನೂ ಇರ್ಬೋದು, ಅದ್ರ ಜೊತೆಗೆ ವೇಟು ಲಾಸ್ ಆಗ್ತೈತಿ ಇದ್ರಿಂದ, ಒನ್ ಡೇಕ ಫೋರ್ ಲೀಟರ್ ಕುಡಿಯೋದ್ರಿಂದ. ಸೊ ನಿಮ್ಗೆ ಏನಾದರೂ ಫ್ಯಾಟ್ ಲಾಸ್ ಮಾಡೋದಿದ್ರೆ ಡೆಫಿನೆಟ್ ಆಗಿ ನೀವು ಇದನ್ನ ಮಾಡ್ಬೋದು. ಪಲಾವಿಗೆ ಅಂತ ಹೇಳಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡೇನಿ ಅಂತ ನೋಡ್ರಿ. ಇಲ್ಲೇ ಟೊಮ್ಯಾಟೊ, ಪೊಟ್ಯಾಟೊ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ. ಸೊ ಇದಿಷ್ಟು ತೊಗೊಂಡೇನಿ. ನಾನಿಲ್ಲೇ ಸಿಂಪಲ್ಲಾಗಿ ಮಾಡಾತೀನಿ ಪಲಾವು. ಫಸ್ಟಿಗೆ ಇವಾಗ ಆಯಿಲ್ ಹಾಕೋತೀನಿ ನಾನು. ಆದಮೇಲೆ ಸಾಸಿವೆ, ಆಮೇಲೆ ಜೀರಿಗೆ. ಇಲ್ಲೇ ಇವನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ವೆಜಿಟೇಬಲ್ಸ್, ಅದ್ರ ಒಳಗೆ ಫಸ್ಟ್ ನಾನಿಲ್ಲೇ ಮೆಣಸಿನ್ಕಾಯಿ ಹಾಕೋತೀನಿ. ಆಮೇಲೆ ಎಲ್ಲ ವೆಜಿಟೇಬಲ್ಸ್ನು ಈ ಪಲಾವಿಗೆ ಹಾಕ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ಪಲಾವ್ ಅಂತಾರ ಅನ್ಬೋದು, ಚಿತ್ರಾನ್ನ ಅಂತಾದ್ರೂ ಅನ್ಬೋದು, ಏನು ಬೇಕಾದರೂ ಕರಿಬೋದು. ಇಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತೀನಿ ನಾನು ಈ ಒಗ್ಗರ್ಣಿಗೆ. ಇಲ್ಲೇ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ. ನಾನಿಲ್ಲೇ ಅಕ್ಕಿ ತೊಳೆದಿಟ್ಕೊಂಡಿದ್ದೆ ರೀ, ಸೊ ಅದನ್ನು ಈ ಒಗ್ಗರ್ಣಿಗೆ ಹಾಕೋತೀನಿ. ಒಂದು ಸ್ಪೂನ್ ತುಪ್ಪ ಹಾಕೊಳತ್ತೀನಿ. ನಾನು ಈ ಬೌಲ್ಲೇ ಎರಡು ಬೌಲ್ ಅಕ್ಕಿ ಹಾಕೊಂಡಿದ್ದೆ. ಸೊ ಇವಾಗ ನಾಲ್ಕು ಬೌಲ್ ವಾಟರ್ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ಕುದಿ ಬರತೈತಿ, ಇವಾಗ ಕ್ಲೋಸ್ ಮಾಡಿಬಿಡೋಣ ಅಂತ.
ಈಗ ನೋಡ್ರಿ, ಎರಡು ವಿಸಿಲ್ ಆಗೋ ತನಕ ವೇಟ್ ಮಾಡ್ಬೇಕು. ಇವಾಗ ಮಸ್ತ್ ಪಲಾವ್ ರೆಡಿ ಆಯ್ತು ನೋಡ್ರಿ. ಈ ಥರ ಕಾಣಿಸತೈತೆ ಪಲಾವ್. ಫೈನಲ್ ಆಗಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು. ಇವತ್ತಿಗೆ ನಾನು ಡೈಲಿ ಲಾಗ್ ಸ್ಟಾರ್ಟ್ ಮಾಡಿ ಟೆನ್ ಡೇಸ್ ಆಯ್ತು ನೋಡ್ರಿ. ಇದು ಲೆವೆಂತ್ ಡೇ. ಅಂದ್ರೆ ಈ ವಿಡಿಯೋ ಏನಾದರೂ ಅಪ್ಲೋಡ್ ಮಾಡಿದ್ನೆ ಅಂದ್ರೆ ಇದು ಲೆವೆಂತ್ ಲಾಗ್ ಆಗತ್ತೆ. ಸೊ ನಾನು ಏನು ಅನ್ಕೊಂಡಿದ್ದೆ ನೋಡ್ರಿ, ಸಿಕ್ಸ್ಟಿ ಡೇಸ್ ಒಳಗೆ ಅಟ್ಲೀಸ್ಟ್ ಫಿಫ್ಟಿ ಆದರೂ ವಿಡಿಯೋಸ್ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡು. ಸೊ ಇವಾಗ ಫೈನಲ್ ಆಗಿ ಟೆನ್ ಡೇಸ್ ಕಂಪ್ಲೀಟ್ ಆಯ್ತು. ಭಾಳ ಖುಷಿ ಅನ್ಸಾತೈತಿ. ಹಂಗೆ ನಿಮಗೂ ಇಷ್ಟ ಆಗತ್ತವು ಲಾಗ್ಸ್ ಅಂತ ಅನ್ಕೊಂತೀನಿ. ಸೊ ಆದಷ್ಟು ಕಂಟೆಂಟ್ ಹುಡ್ಗಕ್ಕೆ ಟ್ರೈ ಮಾಡತ್ತೀನಿ, because daily ಏನು ಅಷ್ಟೊಂದೇನು ಚೇಂಜಸ್ ಇರಂಗಿಲ್ಲ ನಮ್ಮ ಲೈಫ್ ಒಳಗೆ. ಆದ್ರೆ ನಾನು ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡಬೇಕು, ವಿಡಿಯೋಸ್ ಮಾಡೋದು ಬಿಡಬಾರ್ದು ಅಂತ ಅನ್ನೋದ್ರ ಸಂಬಂಧ ಕುಕ್ಕಿಂಗ್ ವಿಡಿಯೋಸ್ ಆಗಿರಲಿ, ಬ್ಯೂಟಿ ಟಿಪ್ಸ್ ಆಗಿರಲಿ, ಸೊ ಇವನ್ನೆಲ್ಲ ನನ್ಗೆ ಏನೇನು ಗೊತ್ತದಾವ ಅವನ್ನೆಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ಅವನು ನೋಡಿ ನಂಗೆ ಸಪೋರ್ಟ್ ಮಾಡ್ರಿ. ಸೊ ಈ ಒಂದು ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತೆ ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ಲಾಗ್ ನೆಕ್ಸ್ಟ್ ಸಿಗೋಣ ಅಂತ.